ರಾಜ್ಯದ ಮಟ್ಟಿಗೆ ನೋಡೋದಾದ್ರೆ ನಕ್ಸಲ್ ಯುಗಾಂತ್ಯಕ್ಕೆ ಕ್ಷಣಗಣನೆ ಆರಂಭ ಆದಂತಿದೆ. ಹಿಂದೆ ಮೋಸ್ಟ್ ವಾಂಟೆಡ್ ನಕ್ಸಲರು ಶರಣಾಗ್ತಾ ಇದ್ದಾರೆ. ಸರ್ಕಾರಕ್ಕೆ ಕಂಡೀಷನ್ ಹಾಕಿ ಹಿಂದೆ ಶರಣಾಗ್ತಾ ಇರುವಂತದ್ದು ಆರು ಜನ ಮೋಸ್ಟ್ ವಾಂಟೆಡ್ ನಕ್ಸಲರು. ಯಾವಾಗ ವಿಕ್ರಮ್ ಗೌಡ ಎನ್ಕೌಂಟರ್ ಆಯಿತು, ಪತ್ರಗುಟ್ಟೋಗಿದ್ದಾರೆ. ಸೊ ಹೀಗಾಗಿ ನಕ್ಸಲರು ಈಗ ಫೈನಲಿ ಶರಣಾಗ್ಲಿಕ್ಕೆ ಮುಂದಾಗಿರುವಂತದ್ದು. ಜನಜಾಗೃತಿಯ ವೇದಿಕೆಯ ಮುಖಾಂತರ ಶರಣಾಗ್ತಾ ಇದ್ದಾರೆ. ನಕ್ಸಲ್ ಮುಂಡಗಾರು ಲತಾ, ವನಜಾಕ್ಷಿ, ಸುಂದರಿ, ಕೇರಳದ ಜೀಶಾ ಅಲಿಯಾಸ್ ಜೀವನ್, ತಮಿಳುನಾಡಿನ ವಸಂತ ಇಂದು ಸರೆಂಡರ್ ಆಗ್ತಾ ಇರುವಂತದ್ದು. ಹಾಗೆ ರಾಯಚೂರಿನ ಮಾರೆಪ್ಪ ಅರೋಲಿ ಕೂಡ ಶರಣಾಗ್ತಾ ಇದ್ದಾರೆ. ಟೋಟಲಿ ಆರು ಜನ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಸರೆಂಡರ್ ಆಗ್ತಾ ಇದ್ದಾರೆ. ನಕ್ಸಲರ ಪರ ಸರ್ಕಾರದ ಜೊತೆ ನಾಗರಿಕ ವೇದಿಕೆ ಮಾತುಕತೆಯನ್ನ ಮಾಡಿರುವಂತದ್ದು. ಮಾತುಕತೆ ಫಲಪ್ರದ ಆಗಿದೆ. ಸೊ ಹೀಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಸರೆಂಡರ್ ಆಗ್ತಾ ಇದ್ದಾರೆ.
ಜನ ಕಾಮ್ರೇಡ್ಸ್ ನಾವು ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಒಂದು ಡಿಸೈಡ್ ಮಾಡಿ ನಾವೀಗ ಡಿಸ್ಕಷನ್ ಒಂದು ರೌಂಡು ಮುಗಿಸಿದ್ವಿ. ನಾವು ಫಸ್ಟ್ ಡಿಸ್ಕಷನ್ ನಮಗೆ ಪಾಸಿಟಿವ್ ಆಗಿರುವಂಥ ನಾವು ಇಟ್ಟಿರುವಂಥ ಡಿಸ್ಕಷನ್ನ ನಾವು ಒಂದು ಹಂತದಲ್ಲಿ ಡಿಸ್ಕಷನ್ ನಡೆದಿದೆ. ಇದರಲ್ಲಿ ನಮಗೆ ಎರಡು ಸಮಿತಿಯವರು ನಮ್ಗೆ ಬಂದು ಅಲ್ಲಿ ಏನು ನಡೆದಿರುವಂಥ ವಿಷಯಗಳನ್ನೆಲ್ಲ ನಮಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ. ಒಟ್ಟಾರೆ ಇಲ್ಲಿ ಎಲ್ಲ ಸಿಚುವೇಶನ್ ನೋಡಿದಾಗ ಭಾಳ ಪಾಸಿಟಿವ್ ಆಗಿರುವಂಥ ಒಂದು ವಿಷಯ ಅಂತೇಳಿ ನಮಗೆ ಒಂದು ಖುಷಿನ ತಂದಿದೆ. ಎಲ್ಲ ಕಾಮ್ರೇಡ್ಸ್ ಕೂಡ ಅದನ್ನು ನಾವು ಸ್ವಾಗತಿಸ್ತೀವಿ ಮತ್ತು ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ಸರ್ಕಾರ ಕೂಡ ಈಡೇರಿಸುತ್ತೆ ಅನ್ನುವಂಥ ನಮಗೆ ಭರವಸೆಯೊಂದಿಗೆ ನಾವು ಮತ್ತು ಕಮಿಟಿಗಳ ಎಲ್ಲ ಮೆಂಬರ್ಸು ಕೂಡ, ಎರಡು ಸಮಿತಿಯ ಮೆಂಬರ್ಸು ನಮ್ಮನ್ನು ಒಂದು ಮುಖ್ಯವಾಹಿನಿಗೆ ತಗೊಂಬಂದು ನಾವು ಅಲ್ಲಿ ಏನು ಪ್ರಜಾತಾಂತ್ರಿಕವಾಗಿ ಮತ್ತು.
ನಮ್ಮ ಎಲ್ಲಾ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನ ಚಿಕ್ಕಮಗಳೂರಿನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ. ಇವತ್ತು ಈ ಈಗಾಗಲೇ ಮಧ್ಯಾಹ್ನ ಎರಡು ಮೂರು ಗಂಟೆಗೆ ಅವಧಿ ಒಳಗಡೆ ನೇರವಾಗಿ ಆ ತಂಡ ಅಲ್ಲಿಗೆ ಹೋಗುತ್ತೆ. ನಾವು ನಾವು ಎಲ್ಲರೂ ಕೂಡ ಇಲ್ಲಿರುವಂತಹ ಅವರ ಕುಟುಂಬಸ್ಥರಿದ್ದಾರೆ, ಆರು ಜನರ ಕುಟುಂಬ ವರ್ಗದವರು ಇದ್ದಾರೆ. ಆ ಕುಟುಂಬ ವರ್ಗದವರಿಗೆ ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಅವರಿಗೆ ವಾಹನದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ನಾವು ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಬರಬೇಕು. ಮತ್ತು ಇಲ್ಲಿರುವಂತಹ ಎಲ್ಲಾ ಸಮಾಜದ ಗಣ್ಯರು, ವಿವಿಧ ಸಂಘಟನೆಗಳ ಮುಖಂಡರು ಕೂಡ ನಾವು ಈ ಕ್ಷಣವೇ ಬೆಂಗಳೂರಿಗೆ ಆ ಮುಖ್ಯವಾಹಿನಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನಮಸ್ಕಾರ.
ಸರ್, ಯಾಕೆ ಸರ್ ದಿಢೀರನ್ನಾಗಿ ಈ ರೀತಿ ಪ್ರೋಗ್ರಾಮ್ ಚಿಕ್ಕಮಂಗ್ಳೂರಲ್ಲಿ ಅಲ್ಲಿಗೆ?
ಇಲ್ಲ, ಮುಖ್ಯಮಂತ್ರಿ ಮುಖ್ಯ ಮುಖ್ಯ ಮುಖ್ಯಮಂತ್ರಿಗಳ ಕಾಳಜಿಯ ಕಾರಣಕ್ಕೆ ನನ್ನ ಎದುರುಗಡೆನೆ ಮುಖ್ಯವಾಹಿನಿ ಮುಖ್ಯವಾಹಿನಿ ಬರಬೇಕನ್ನುವಂತ ಅವರ ಅಪಾರವಾದ ಆಸಕ್ತಿಯ ಕಾರಣಕ್ಕೆ, ಸರ್ಕಾರದ ಆಸಕ್ತಿಯ ಕಾರಣಕ್ಕೆ.
ಯಾರು ತಿರುಚ್ಬೇಡಿ, ಇದೇ ವಿಷಯ.
ಮೇಡಮ್, ಒಂದು ಅಂದ್ರೆ ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು ಹಾಗಿದ್ರೆ?
ಯಾವುದೇ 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 ನೀವು ಬೇಕು ನಾಳೆ ಯಾವುದೇ ವರದಿ ಮಾಡಿದ್ರು ಯಾವುದೇ ಭಿನ್ನಮತವೂ ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯವೂ ಇಲ್ಲ.
ಸರ್, ಇಲ್ಲ ಇಲ್ಲ, ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು?
ಮುಖ್ಯಮಂತ್ರಿಗಳ ಕಾಳಜಿಯ ಒಂದು ಮನವಿಯ ಕರೆಗೆ ಹೋಗೊಟ್ಟು ನಾವು ಈಗ ಈ ಈ ಮುಖ್ಯವಾಹಿನಿ ಕಾರ್ಯಕ್ರಮ ಚಿಕ್ಕಮಗಳೂರಿನ ಬದಲು ಬೆಂಗಳೂರಿಗೆ ಸ್ಥಳಾಂತರ ಮಾಡಿದ್ವಿ. ಇಲ್ಲ, ದಿಢೀರ್ ದಿಢೀರಲ್ಲ, ಅವರು ಮುಖ್ಯಮಂತ್ರಿಗಳೇ ಇಲ್ಲಿ
ಕುಟುಂಬದವರೆಲ್ಲರೂ ಇಲ್ಲಿ ಬಂದು ಕಾಯ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳನ್ನು ಕೇಳಬೇಕು, ಸರ್ಕಾರದ ಮುಂದೆವೇ ಆಗ್ಬೇಕು ಹೊರತು ಬೇರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಬೇಡ ಅನ್ನೋದು ಅವರ ಕಾಳಜಿ.
ಆಗೋದ್ ಬೇಡ ಅಂತ.
ಸರ್ಕಾರವೇ ಮುಂದೆ ನಿಂತು ಅವ್ರನ್ನ ನಾವು ಮುಖ್ಯವಾಹಿನಿಗೆ ಬರಮಾಡ್ಕೊಳ್ತೀವಿ ಅನ್ನುವಂತ ಇದು. ಧನ್ಯವಾದಗಳು.
ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಪಟೇಲ್ರೆ, ಇಲ್ಲಿ ನಕ್ಸಲರ ಯುಗಾಂತ್ಯ ಕರ್ನಾಟಕದಲ್ಲಿ ಆಗ್ತಾ ಇರುವಂಥದ್ದಕ್ಕೆ ಒಂದು ಕ್ಷಣಗಣನೆ ಆರಂಭ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೇಗೆ ನೋಡ್ಬೋದು ಇದನ್ನ? ಅದು ಸರ್ಕಾರದ ಮುಂದೆನೆ ಬೇರೆ ಶರಣಾಗತಿ ಆಗ್ತಾರೆ ಮುಖ್ಯಮಂತ್ರಿಗಳ ಮುಂದೆ.
ಎರಡು ಸಾವಿರದ ಹೌದು ನಿಮಗೆ ಎರಡು ಸಾವಿರದ ಇಪ್ಪತ್ತಾರರ ಒಳಗಡೆ ಈ ದೇಶವನ್ನು ನಕ್ಸಲ್ ಮುಕ್ತ ದೇಶವನ್ನಾಗಿ ಮಾಡ್ತೀವಿ ಅಂತೇಳಿ ಈಗಾಗಲೇ ದೇಶದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಘೋಷಣೆ ಮಾಡಿದ ಬೆನ್ನಲ್ಲೇ ಕರ್ನಾಟಕದಲ್ಲಿ ಇವತ್ತು ಆರು ಜನ ನಕ್ಸಲರು ಸರ್ಕಾರದ ಮುಂದೆ ಶರಣಾಗತಿ ಆಗ್ತಿರ್ತಕ್ಕಂಥದ್ದು. ನಿಮಗೆ ಇದು ಎರಡೂವರೆ ದಶಕಗಳ ಕರ್ನಾಟಕದ ಹೋರಾಟ. ನಿಮಗೆ ಪೀಪಲ್ಸ್ ವಾರ್ ಗ್ರೂಪ್ ಹೆಸರಿನಲ್ಲಿ ಮೊದಲು ರಾಷ್ಟ್ರ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನವನ್ನು ಘೋಷಣೆಯನ್ನು ಮಾಡ್ತು. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಗಿರಿಜನರನ್ನ ಸರ್ಕಾರಗಳು ಒಕ್ಕಲೆಬ್ಬಿಸುವ ಪ್ರಯತ್ನವನ್ನು ಮಾಡಿದರು, ಅಧಿಕಾರಿಗಳು ಒಕ್ಕಲೆಬ್ಬಿಸುವ ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ಪಾವಗಡದವರಾಗಿರ್ತಕ್ಕಂಥ ಚುರುಕುರಿ ರಾಜ್ಕುಮಾರ್ ಅಲಿಯಾಸ್ ಆಜಾದ್ ಅನ್ನೋರು ಅಲ್ಲಿ ದಕ್ಷಿಣ ಕನ್ನಡ ಕರಾವಳಿ ಭಾಗದಲ್ಲಿ ಮತ್ತು ಪಾವಗಡ ಸೇರಿದಲ್ಲಿ ನಕ್ಸಲ್ ಚಟುವಟಿಕೆಗೆ ಮೊದಲ ಬೀಜವನ್ನು ಅಲ್ಲಿ ಹಾಕ್ತಾರೆ. ಅದಾದ ಬಳಿಕ ಅವತ್ತು ಗಿರಿಜನರಿಗೆ ಏನು ಮಲೆ ಕುಡಿಯೋರು ಅಲ್ಲಿರ್ತಕ್ಕಂಥ ಗಿರಿಜನ ಬಡವರಿಗೆ ಒಕ್ಕಲೆಬ್ಬಿಸ್ತಿರೋ ಸಂದರ್ಭದಲ್ಲಿ ಒಂದು ಮುಳುಗ್ತಿರೋರಿಗೆ ಹುಲ್ಲುಕಡ್ಡಿ ಆಸರೆ ಅನ್ನೋ ರೀತಿಯಲ್ಲಿ ಅನಿವಾರ್ಯವಾಗಿ ನಕ್ಸಲ್ ಚಟುವಟಿಕೆ ಕೂಡ ಅವರು ಸಹನಾ ಸಹಾನುಭೂತಿಯಿಂದ ತಮ್ಮ ಪರವಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರಿಗೆ ಆಹಾರವನ್ನು ಕೊಡ್ತಾರೆ, ಅವರು ಪರವಾಗಿ ನಿಲ್ತಾರೆ. ಅಲ್ಲಿಂದ ಹೋರಾಟವು ಕೂಡ ಆರಂಭ ಆಗುತ್ತೆ. ನಂತರ ಪ್ರಜಾ ವಿಮೋಚನಾ ರಂಗ ಅನ್ನುತ್ತೆ, ಅಲ್ಲಿಂದ ನಂತರ ಶಸ್ತ್ರ ಹೋರಾಟಕ್ಕೂ ಕೂಡ ಮುನ್ನಡೆ ಆಗುತ್ತೆ. ನಿಮಗೆ ಗೊತ್ತು, ಸಾಕೇತ್ ರಾಜನ್ ಅಂತವ್ರನ್ನ ಎನ್ಕೌಂಟರ್ ಆಗುತ್ತೆ, ಏನು ಹೆಬ್ರಿಯಲ್ಲಿ ಎನ್ಕೌಂಟರ್ ಆಗುತ್ತೆ. ಅದಾದ ಬಳಿಕ ಸುಮಾರು ಮೂವತ್ತಾರು ಜನರು ಈ ನಕ್ಸಲ್ ಹೋರಾ ಇಪ್ಪತ್ತೈದು ವರ್ಷದಲ್ಲಿ ಹೋರಾಟದಲ್ಲಿ ಸಾವಾಗ್ತಾರೆ. ಅದರಲ್ಲಿ ಹದಿನೇಳು ನಕ್ಸಲರು, ಒಂಬತ್ತು ಜನ ನಾಗರಿಕರು ಮತ್ತು ಹತ್ತು ಜನ ಪೊಲೀಸರು ಕೂಡ ಸಾವಾಗ್ತಾರೆ. ನಂತರ ನಿಮಗೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ನಂತರ ಅಲ್ಲಿರ್ತಕ್ಕಂಥ ಒಂದಷ್ಟು ಬಹುಸಂಖ್ಯಾತ ಜನರು ಏನು ಮಾಡೋಕ್ಕೆ ಶುರು ಮಾಡಿದ್ರು ಅಂದರೆ ಅಲ್ಲಿ ಜೀತ ಪದ್ಧತಿ ಕೂಡ ಇರ್ತಿತ್ತು ಮತ್ತು ಗಿರಿಜನರ ರಸ್ತೆ, ನೀರು ಎಲ್ಲವನ್ನು ಕೇಳೋಕ್ಕೆ ಶುರು ಮಾಡಿದರು. ಹಾಗಾಗಿ ಇದು ಆ್ಯಕ್ಟಿವ್ ಆಗಿತ್ತು. ಆದರೆ ದಿನ ಕಳೆದಂತೆ ಬಹುಶಃ ಅಲ್ಲಿ ಆ್ಯಂಟಿ ನಕ್ಸಲ್ ಫೋರ್ಸು ಭಾಳಷ್ಟು ಸ್ಟ್ರಾಂಗ್ ಆಗ್ತಾ ಹೋಯಿತು. ನಕ್ಸಲರಿಗೆ ಅಲ್ಲಿ ಸಾಮಾಜಿಕ ಹೋರಾಟಕ್ಕೆ ನಾಗರಿಕರ ಜೊತೆ ಸೇರ್ಕೊಂಡು ಹೋರಾಟ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಅನಿವಾರ್ಯವಾಗಿ ಇವತ್ತು ಸರ್ಕಾರ ಪ್ಯಾಕೇಜನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಆ ಮುಖಾಂತರ ಇವತ್ತು ಆ ಪ್ಯಾಕೇಜಿಗೆ ಅನಿವಾರ್ಯವಾಗಿ ಅವರು ಸಮಾಜದ ಮುಖ್ಯವಾಹಿನಿ ಬರಲಿಕ್ಕೆ ಇವತ್ತು ಸರೆಂಡರ್ ಆಗ್ತಿರ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ. ಸಾಮಾನ್ಯವಾಗಿ ನಿಮಗೆ ಕಾಡಿನಲ್ಲಿ ಇದ್ಕೊಂಡು ಹೋರಾಟ ಮಾಡೋಕ್ಕೆ ಇವತ್ತಿನ ಸಮಾಜದಲ್ಲಿ ಸಾಧ್ಯ ಇಲ್ಲ. ಸಮಾಜದ ಮುಖ್ಯವಾಹಿನಿಗೆ ಬಂದು ಸಮಸ್ಯೆಗಳನ್ನ ಜನರ ನಡುವೆ ತೆಗೆದುಕೊಂಡು ಜನರ ಜೊತೆನೇ ಹೋರಾಟವನ್ನು ಮಾಡಬೇಕು. ಅದು ಬಿಟ್ಟು ನಿಮಗೆ ಸಶಸ್ತ್ರ ಹೋರಾಟ ಅನ್ನೋದಕ್ಕೆ ಯುಗಾಂತ್ಯ ಅಂತಲೇ ಹೇಳ್ಬೋದು. ಆ ಮುಖಾಂತರ ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ದಕ್ಷ ಮಲೆನಾಡು ಭಾಗದಲ್ಲಿದ್ದಂಥ ನಕ್ಸಲ್ ಹೋರಾಟಕ್ಕೆ ಇವತ್ತು ಅದು ಯುಗಾಂತ್ಯ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇನ್ನು ಒಬ್ಬರು ಜಯಣ್ಣ ಅನ್ನೋರು ಸಿಗಬೇಕು, ಅವರು ನಾಪತ್ತೆ ಆಗಿರ್ತಕ್ಕಂಥವ್ರು ಅಥವಾ ಬದುಕಿದವರು ಅಥವಾ ಸತ್ತರು. ಯಾಕಂತ ಹೇಳಿದ್ರೆ ನಕ್ಸಲ್ ವಿಕ್ರಮ್ ಗೌಡ ಎನ್ಕೌಂಟರ್ ಸಂದರ್ಭದಲ್ಲಿ ಅವ್ರು ಇದ್ರು ಅಂತ ಹೇಳ್ತಾರೆ, ಆ ಸಂದರ್ಭದಲ್ಲಿ ತಪ್ಪಿಸ್ಕೊಂಡ್ರು ಅಂತ ಕೂಡ ಹೇಳ್ತಕ್ಕಂಥದ್ದು. ಒಟ್ಟಾರೆ ಪಶ್ಚಿಮ ಘಟ್ಟದಲ್ಲಿ ನೆಲೆ ಕಂಡದಂಥದಕ್ಕೆ ಇದಕ್ಕೆ ಲಾಸ್ಟ್ಗೆ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶದ ನಕ್ಸಲರು ಎಂಟ್ರಿ ಕೊಡ್ತಾರೆ, ಅವರೆಲ್ಲರೂ ಜೊತೆಗೂಡ್ತಾರೆ. ಹಲವಾರು ನಿಮಗೆ ಒಂದು ಬಾಂಬ್ ಸ್ಫೋಟದ ಹೆಸರಿನಲ್ಲಿ ಕೂಡ ಎನ್ ಐ ಕೂಡ ಜೀಸಾ ಮತ್ತು ವಸಂತ ಇವ್ರದ್ದೆಲ್ಲ ಕೂಡ ಎಂಕ್ವೈರಿ ಇರ್ತಕ್ಕಂಥ, ಒಂದು ವೇಳೆ ಈಗ ಸರೆಂಡರ್ ಆದರೂ ಕೂಡ ಎನ್ ಐ ಎಂಟ್ರಿ ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಈ ಹಿಂದೆ ಸರೆಂಡರ್ ಆದಂಥ ನಕ್ಸಲರಲ್ಲಿ ಬಹುತೇಕ ಹನ್ನೊಂದು ಕೇಸ್ಗಳಲ್ಲಿ ಒಂಬತ್ತು ಕೇಸ್ಗಳು ಈಗಾಗಲೇ ಖುಲಾಸೆ ಆಗಿರ್ತಕ್ಕಂಥದ್ದು, ಇನ್ನೂ ಮೂರು ಕೇಸ್ಗಳು ಇರ್ತಕ್ಕಂಥದ್ದು. ಹಾಗಾಗಿ ಸದ್ಯಕ್ಕೆ ಇದು ಒಳ್ಳೆ ಬೆಳವಣಿಗೆ. ಯಾಕಂತ ಹೇಳಿದ್ರೆ ಸಮಾಜದ ಮುಖ್ಯವಾಹಿನಿಗೆ ಬಂದು ನೀವು ಹೋರಾಟವನ್ನು ಮಾಡಿ, ಸಮಾಜದ ಜನರ ಜೊತೆ ಹೋರಾಟವನ್ನು ಮಾಡಿ, ನೀವು ಸಶಸ್ತ್ರವನ್ನು ಇಟ್ಕೊಂಡು ಹೋರಾಟವನ್ನು ಮಾಡಿದರೆ ಎಲ್ಲಿ ಅದು ಅಲ್ಲಿ ಸಾವು ನೋವು, ರಕ್ತಪಾತ ಆಗುತ್ತೆ. ಇದರಿಂದ ಸಮಾಜಕ್ಕೂ ಏನು ಸಂದೇಶ ಕೊಡಲಿಕ್ಕೆ ಸಾಧ್ಯ ಇಲ್ಲ ಮತ್ತು ನ್ಯಾಯಬದ್ಧ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಹೋರಾಟವನ್ನು ಮಾಡಿ ನೀವು ನ್ಯಾಯವನ್ನು ಪಡೀಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಸರ್ಕಾರದ ಈ ಪ್ಯಾಕೇಜ್ಗೆ ಈಗಾಗಲೇ ಭಾರತೀಯ ಜನತಾ ಪಕ್ಷ ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು.
ಓಕೆ ಮಧು, ಇದನ್ನು ಹೇಗೆ ನೋಡ್ಬೋದು? ಯಾಕೆಂದ್ರೆ ಸುನಿಲ್ ಕುಮಾರ್ ಅವರು ಬಹಿರಂಗವಾಗಿ ವಿರೋಧವನ್ನು ವ್ಯಕ್ತಪಡಿಸಿ ಏನು ಏನು ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಾ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಿದ್ದೀರಲ್ಲ ಅಂತ.
ಈಗ ಸಂದೇಶ ಅಂದರೆ ಈಗ ಒಳದುಳಿದವರು ಬರ್ತೀವಿ ಅಂತಂದಾಗ ಅದು ಸರ್ಕಾರ ಕೊಟ್ಟಿರುವಂಥ ಆಫರ್ ಕೊಡದೇ ಹೋಗಿದ್ದಿದ್ರೆ ಅವ್ರು ಏನೂ ಮಾಡ್ತಿರ್ಲಿಲ್ಲ. ಸರ್ಪ ಸರ್ಕಾರ ಆಫರ್ ಕೊಟ್ಟಿರೋದ್ರಿಂದ ಪಾಸಿಟಿವ್ ಅವರು ಕೂಡ ರೆಸ್ಪಾನ್ಸ್ ಮಾಡಿದರೆ ಅದಕ್ಕೆ ಪ್ರ ವಾತಾವರಣ ಕೂಡ ಹಾಗೆ ಇದೆ. ಈಗ ನೆಟ್ವರ್ಕಿಂಗ್ ಮತ್ತು ನಾಯಕತ್ವ ಎರಡು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ವಿಕ್ರಮ್ ಗೌಡ ಆದಮೇಲೆ ಮುಂದೆ ಯಾರು ನಡೆಸುವಂಥವ್ರು ಅನ್ನುವಂಥ ಒಂದು ಪ್ರಶ್ನೆ ಅಲ್ಲೂ ಕೂಡ ಬರುತ್ತೆ. ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಆ ಒಂದು ನೆಟ್ವರ್ಕಿಂಗ್ ಕಂಪ್ಲೀಟ್ ಆಗಿ ರಾ ಕೇಂದ್ರ ಸರ್ಕಾರದ ಒಂದು ಕೂಮಿಂಗ್ ಆಪರೇಷನ್ ತುಂಬ ಅಗ್ರೆಸಿವ್ ಆಗಿರೋದ್ರಿಂದ ಅದೆಲ್ಲ ಏನು is down ಆಗಿರೋದ್ರಿಂದ ಸಹಜವಾಗಿ ಅವರಿಗೆ ಸಂಪನ್ಮೂಲಗಳ ಕೊರತೆ ಮತ್ತು ದಿಕ್ಕು ದೆಸೆಯ ಕೊರತೆ, ದೂರದೃಷ್ಟಿ ಕೊರತೆ ಇರೋದ್ರಿಂದ ಸಹಜವಾಗಿ ಮುಖ್ಯವಾಹಿನಿ ಬರಬೇಕಾದಂಥ ಇದೆ. ಬರಬೇಕಾದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ ಹೋರಾಟ ಮುಂದುವರೆಯುತ್ತೆ ಸಾಮಾಜಿಕವಾಗಿ ಅಂತ. ಓಕೆ, ಯಾಕೆ ಇವರೆಲ್ಲ ಇಲ್ಲಿ ಹೋಗ್ತಾರೆ? ಇವತ್ತು ಪ್ಯಾಕೇಜ್ ಘೋಷಣೆಗಳನ್ನು ಮಾಡ್ತಾರೆ. ಇವರು ಹೊಡೆದಾಕದಿರ್ಬೋದು, ಅವ್ರು ವಾಪಸ್ ಕರ್ಕೊಂಬಂದು ಬರೋದು ಬರೋದಿರ್ಬೋದು, ಎರಡರಲ್ಲೂ ಕೂಡ ಉದ್ದೇಶವನ್ನು ನೋಡಬೇಕಾಗತ್ತೆ. ಅವ್ರು ಯಾಕೆ ಬರ್ತಾರೆ? ಯಾರೊಬ್ಬರು ಪಾಪ ಜಮೀನು ಒಬ್ಬ ಹುಡುಗಿ ಅಂತ ಪಕ್ಕದಲ್ಲಿರೋ ಜಮೀನ್ದಾರ, ಇವ್ರು ಯಾವತ್ತೂ ನಮ್ಮ ಜೊತೆ ಜೀತದಲ್ಲೇ ಇರಬೇಕು, ಕೆಲಸಕ್ಕೆ ಬರಬೇಕು, ಇವರು ಸ್ವತಂತ್ರವಾಗಿ ಸ್ವಾವಲಂಬಿ ಆಗಬಾರ್ದು ಅಂತ ಇಡೀ ಜಮೀನನ್ನು ಉಳಿಸ್ಬಿಡ್ತಾರೆ, ವಾಪಸ್ಸು ಕಿತ್ತಾಕ್ಬಿಡ್ತಾರೆ. ಅಂಥವ್ರು ಏನು ಮಾಡಬೇಕು ಅಂದರೆ ಇಡೀ ಜೀವನದ ಒಂದು ಆಸೆ ಯಾರಿಗೆ ಈಗ ನಾವೆಲ್ಲ ಮುಖ್ಯವಾಹಿನಿಲಿದ್ದಾಗ ಅವ್ರು ಯಾಕೆ ಕಾಡಲ್ಲಿರಬೇಕು, ಯಾಕೆ ಅನ್ಸುತ್ತೆ ಅವ್ರಿಗೆ ಅಂಥದ್ದೊಂದು ಪರಿಸ್ಥಿತಿಗೆ ದೂಡದವ್ರು ಯಾರು? ಇದೇ ರಾಜಕಾರಣಿಗಳು, ಇದೇ ವೋಟ್ ಬ್ಯಾಂಕ್. ಇಂಥ ಒಂದು ಚಟುವಟಿಕೆಗಳು ಶುರು ಆದಮೇಲೆ ಶೃಂಗೇರಿ ಅಥವಾ ಚಿಕ್ಕಮಗಳೂರು ಎಷ್ಟೋ ಭಾಗಗಳಲ್ಲಿ ರಸ್ತೆಗಳು, ಕರೆಂಟ್ ಇವೆಲ್ಲ ಬಂದಿದೆ. ಅದನ್ನೆಲ್ಲ ಯಾರು ಆರೇಳು ಆರೇಳು ದಶಕಗಳಿಂದ ಇವರೆಲ್ಲ ಏನು ಮಾಡ್ತಾ ಇದ್ರು?
ಅಫ್ಕೋರ್ಸ್ ಅವರ
ಸರ್ಕಾರ ಇವತ್ತೇನು ಪ್ಯಾಕೇಜ್ ಘೋಷಣೆ ಮಾಡ್ತಾ ಇದಾರಲ್ಲ, ಆ ಪ್ಯಾಕೇಜನ್ನು ಕರೆಕ್ಟಾಗಿ ಜನಕ್ಕೆ ಕೊಡ್ತಾ ಹೋದರೆ ಇಂಥವೆಲ್ಲ ಸಮಸ್ಯೆಗಳೇ ಬರಲ್ಲ. ಮತ್ತು ಬದಲಾದ ಪರಿಸ್ಥಿತಿಯಲ್ಲಿ ಯುವಜನ ಕೂಡ ಉದ್ಯೋಗ, ಶಿಕ್ಷಣ ಅಂತೆಲ್ಲ ಇರೋದ್ರಿಂದ ಈ ಒಂದು ನೆಟ್ವರ್ಕಿಂಗ್ ಒಳಗಡೆ ಹೋಗುವಂಥ ಪರಿಸ್ಥಿತಿ ಕೂಡ ಇಲ್ಲ. ಹೀಗಾಗಿ ಅವ್ರಿಗೆ ಸಂಘಟನೆಯ ಕೊರತೆ, ನೆಟ್ವರ್ಕಿಂಗ್ ಕೊರತೆ ಮತ್ತು ಮತ್ತು ಶಸ್ತ್ರಾಸ್ತ್ರಗಳ ಕೊರತೆ ಮತ್ತು ಅಂಥದ್ದೊಂದು ನಾಯಕತ್ವದ ಕೊರತೆ ಕೂಡ ಇರೋದ್ರಿಂದ ಒಂದು ಸೈಕಾಲ ಒಂದು
ಈ ಡಿಜಿಟಲ್ ಯುಗದಲ್ಲಿ ಎಲ್ಲೆಲ್ಲೋ ತಪ್ಪಿಸ್ಕೊಂಡು ಓಡಾಡೋದು ಕಷ್ಟ.
ತಪ್ಪಿಸ್ಕೊಳ್ಳೋ ಕಷ್ಟ ಆಗುತ್ತೆ. ಸೊ ಐಡಿಯಾಲಜಿಕಲ್ ಲೀಡರ್ಶಿಪ್ ಕೂಡ ಇಲ್ಲದೆ ಇರೋದ್ರಿಂದ ಸಹಜವಾಗಿ ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಮುಂದೆ ಇಂತಹ ಐತಿಹಾಸಿಕ ಪ್ರಮಾದಗಳು ಸಾಮಾಜಿಕವಾಗಿ ಆಗಬಾರ್ದು ಅಂತಂದರೆ ಅದು ಇರ್ರೆಸ್ಪೆಕ್ಟಿವ್ ಆಫ್, ಈಗ ಸುನಿಲ್ ಕುಮಾರ್ ಅಪೋಸ್ ಮಾಡ್ತಾ ಇರ್ಬೋದು, ಆದರೆ ಅಪೋಸ್ ಮಾಡ್ತಾ ಇರೋರು ಕೂಡ ಅವರಿಗೆ ಅಂಥದ್ದು ಆಗಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಅಂಥ ನಾಯಕರುಗಳೇ ಯೋಚನೆ ಮಾಡಬೇಕಾಗುತ್ತೆ.
ಪರಿಹಾರ ಕೂಡ ಕಂಡುಹಿಡಿಬೇಕು.
ಓಕೆ, ಧನ್ಯವಾದ ಇಬ್ಬರಿಗೂ ಕೂಡ ಇಷ್ಟು ತನಕ ಜಾಯ್ನ್ ಆಗಿ ವಿಶ್ಲೇಷಣೆಯನ್ನು ಮಾಡಿದ್ದಕ್ಕೆ.
Thank you.